ನೀವು 10,000 ರೂಪಾಯಿ ಖರ್ಚು ಮಾಡಿದರೂ ಉಳಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಲ್ಲಿ
ನಾನು ಅದಕ್ಕೆ ಹೇಳ್ತೇನೆ, ಅವ್ರಿಗೆ
ಏನಕ್ಕೆ ಹಂಗೆ?
ಮುಗೀತು ಇದ್ರ ಕೆಲಸ.
ತಿಳಿಸ್ತೀನಿ ಜೋಶಿಯವರಿಗೆ.
ಯಾಕಷ್ಟು ಪರ್ಫೆಕ್ಟಾಗಿ ಹೇಳ್ತಾ ಇದ್ರಿ?
ನಾವು ನಮ್ಮ ತೋಟಕ್ಕೆ ಹೋಗ್ಬೇಕು,
ಮರ ಹಸಿರಿದೆ, ಮೇಲ್ ಹೋಗಿದೆ.
ಎಲ್ಲ ಇದೆ, ಮುಗೀತಾ ಬಂತು ಇದ್ರ ಅವಧಿನೇ ಮುಗಿತು ಇದು.
ಗುರುಬಿನಳ್ಳಿ ಗುರುಬಿನಳ್ಳಿ ಹೋಗ್ಬೇಕು.
ಇದು ವಯಸ್ಸು ಮುಗೀತಂತನ ಆರೈಕೆ ಆಗ್ಯ?
ಅಲ್ಲ ಸರ್, ಆರೈಕೆ ವಯಸ್ಸು ಇದ್ರಿಗಿಂತ ವಯಸ್ಸಾಗಿರೋ ಮರಗಳು ಚೆನ್ನಾಗಿರೋ ಇಲ್ವಾ?
ಅವ್ರ ಹತ್ರ ಮಾತಾಡ್ಬಿಟ್ಟು ನಾನು ನಿಮಗೆ ಈಗ ತಿಳಿಸ್ತೀನಿ.
ಹೌದು.
ಹಾಂ,
ಆರೈಕೆಯಲ್ಲಿ ಅದು ವ್ಯತ್ಯಾಸ
ಅಲ್ಲ ಅಲ್ಲ, ಆಗಲಿ ಇರಿ.
ಕಳಚಿಕೊಳ್ಳುತ್ತೆ. ಇನ್ನೊಂದು 2 ವರ್ಷ ಅಂದರೆ ತಲೆ ಕಳಚಿಕೊಳ್ಳುತ್ತೆ,
ಅಲ್ಲ,
ಹ್ಮ್ ಹ್ಮ್ ಹ್ಮ್
ಮುಗೀತು.
ಅಯ್ಯೋ ಆಗಲ್ಲ.
ಈಚೆ.
ಅಲ್ಲೆಲ್ಲ ನೋಡಿ ಸರ್, ಅಲ್ಲೆಲ್ಲ ತಲೆ ಕಳಚಿಕೊಂಡಿದೆ ನೋಡಿ,
ಏನಾಗುತ್ತೆ ಬಂದಾಗ ಅವ್ರು ಸುಮ್ಮನೆ
ಓ, ಇದು ತಲೆ ಕೆಳಸ್ಕೊಂಡ್ರೆ ಮುಗೀತು ಅಂತ ಅರ್ಥ.
ಮುಗೀತು. ಇದ್ರದ್ದು ಅದು ಮುಗೀತು.
ಇಲ್ಲಿ ಪರ್ಯಾಯ ಬೇರೆ ಗಿಡ ಹಾಕಿ.
ಏನು ಬರೇ ಬರೇ ಈಗಲೇ ಗಿಡ ಹಾಕ್ಕೊಳ್ಳೋದು ಒಳ್ಳೆಯದು ಅಷ್ಟೇ. ಮತ್ತು ಇದಕ್ಕೆ ಬೇಕಾದ್ರೆ ಅವ್ರು ಮಾರ್ಕ್ ಮಾಡಿ ಇಟ್ಕೊಳ್ಳಿ, ಇದರಲ್ಲಿ ಇನ್ನು ಬೆಳೆನೂ ಬರೋಲ್ಲ, ಮುಗೀತು ಅದ್ರದ್ದು.
ಆಯ್ತು ಸರ್, ಆಯ್ತು,
ಹೌದಾ?
ಅಷ್ಟೇ ಅದು.
ನೋಡಿ ವೀಕ್ಷಕರೇ, ಇದು ಪ್ರಶಾಂತ್ ಜೋಶಿ ಅವರು ನೋಡಿದಂತಹ ರೀತಿ ನೀತಿ.
ಅವ್ರ ಬಂದ ಮೇಲೆ ನಿಮಗೆ ಅನುಕೂಲ ಆಗಬೇಕು.
ಒಂದು ಗಿಡ ಮಾರ್ಕ್ ಮಾಡ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಬೆಳೆ ಕೊಡಲ್ಲ ಅಂತ ಹೇಳಿ ಪ್ರಮಾಣ ಮಾಡಿ ಹೇಳ್ತಾರೆ.
ಈಗ ಬಂದ ಮೇಲೆ ನೋಡಿದೆ ಮಾಡಿದೆ ಅವ್ರಿಗೆ ಮಿಸ್ ಆಗಲ್ಲ. ಹಾಂ
ಅದು ಏನು ಅಂತ ಈಗ ಮುಂದಿನ ದಿನಗಳಲ್ಲಿ ನೋಡಬೇಕು. ಅಷ್ಟು ಗ್ಯಾರಂಟಿ ಅಂತ ಹೇಳ್ತಾರೆ.
ನೋಡಿ, ಇದು ಇಷ್ಟು ಬಲಿಷ್ಠವಾಗಿದೆ, ಚಾನ್ಸೇ ಇಲ್ಲ, ಇದ್ರದ್ದು ಮುಗೀತು.
ಹಾ
ವಿಚಿತ್ರ ಅಂದರೆ ಇನ್ನು ಇದರಲ್ಲಾದ್ರೂ ಕೊನೆ ಬರುತ್ತೆ, ಚಿಕ್ಕದಾರು ಬರುತ್ತೆ.
ಹಾ ಹಾ ಇದರಲ್ಲಿದೆ.
ಹಾಂ, ಚಿಕ್ಕದಾರು ಬರುತ್ತೆ, ಇನ್ನೊಂದು 4-5 ವರ್ಷ ಕೊನೆ ಬರುತ್ತೆ.
ಹಾ,
ಆದರೆ ಕೊನೆ ಸಣ್ಣ, ಯಾಕೆಂದರೆ ಇದು ಕೊಳಲು ವೆರೈಟಿ ಗಿಡ.
ಹಾಂ,
ಆರೈಕೆ ಮಸ್ಟ್ ಅಂಡ್ should.
ಬರೀ ಆರೈಕೆ ಅಲ್ಲ, ಗಿಡದ ಆಯ್ಕೆ,
ಸರಿ ಬಿಡಿ,
ಓ ಹೋ ಹೋ, ಗಿಡದ ಆರೈಕೆ,
ಗಿಡದ ಆಯ್ಕೆ
ಬರ್ರಿ ಬರ್ರಿ.
ಆಯ್ಕೆ, ಗಿಡದ ಆಯ್ಕೆ ಜೊತೆಗೆ ಆರೈಕೆ.
ಆಯ್ಕೆ, ಹಾಂ, ಆರೈಕೆ. ಇದು ಕೊಳಲು ವೆರೈಟಿ ಗಿಡ. ಇದನ್ನು ನಾವು ಏನು ಮಾಡಿದರೂ ಉದ್ಧಾರ ಮಾಡೋಕ್ಕಾಗಲ್ಲ.
ಓ, ನೀವು ತಬಲ, ಕೊಳಲು, ಮೃದಂಗ ಅಂತ ಹೇಳಿದ್ರಲ್ಲ, ಓ ಇದು ಕೊಳಲು
ಹಲೋ. ಹಾಂ, ನಿಮ್ಗೆ
ಇದು ಏನು ಮಾಡೋಕ್ಕಾಗಲ್ಲ. ಇದು ನೋಡಿ, ಈ ಥರ ಗಿಡಗಳು ತುಂಬ ಇದ್ದಾವೆ.
ಅಲ್ಲ,
ಅದನ್ನು ಮೊದಲು ಅವ್ರು ತೆಗಿಬೇಕು.
ಅಲ್ಲಿ ನಮ್ಮ ತೋಟದಾಗ ಬರ್ತೀವಲ್ಲ, ಬಾ, ಫೋನ್ ಮಾಡ್ತೀನಿ ಬಾ.
ಇದನ್ನು ನೀವು ಲಾಭದಾಯಕ ಕೃಷಿ ಮಾಡಬೇಕು ಅಂದರೆ ಯಾವುದೇ ಮುಲಾಜಿಲ್ಲದೆ ಇದನ್ನು ತೆಗಿಬೇಕು
ಇಲ್ಲ, ಅಲ್ಲಿ ಅವರು ಅಷ್ಟು ತೋಟ ತೋರಿಸ್ತೀನಿ ಅವ್ರು ನಾಲ್ಕು. ಈ ಗೋವಿಂದಪುರಕ್ಕೆ ಬರ್ತಾರೆ, ಅಲ್ಲೇ ಬೇಕಾದ್ರೆ ಅಲ್ಲಿ ಅಲ್ಲೇ
ಇಟ್ಕೋಬಾರ್ದು.
ಖಂಡಿತ.
ಬರೋದು.
ಹಾ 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 ಹಾ
ಗೋವಿಂದಪುರ ತೋಟದಾಗ ಬರ್ತಾರೆ.
ಏನೂ ಇಲ್ಲ ಅದು ಅಲ್ಲ,
ಏನೂ ಇಲ್ಲ, ಇದು ಕೊಳಲು
ಕೊಳಲು ವೇಸ್ಟಾ
ಇಲ್ಲಿ ಹಳೆ ತೋಟದಾಗ ಇದೀವಿ.
ವೇಸ್ಟ್ ಅದು.
ಅಲ್ಲ ಸರ್?
ಮುಂಚೆನೇ ಹೇಳಿದೆ, ತಬಲ ಅಂತ ಹೇಳಿದ್ರೆ ಅತ್ಯುತ್ತಮ, ಮೃದಂಗ ಅಂದ್ರೆ
ಮಧ್ಯ
ಅಲ್ಲೇ ಗೋವಿಂದಪುರ ತೋಟಕ್ಕೆ ಬಾ, ನಾನು ಫೋನ್
ಮಧ್ಯಮ, ಕೊಳಲು ಅಂದ್ರೆ ಕಳಪೆ.
ಸರ್
ಮಾಡ್ಕೊಂಡು ಅಲ್ಲಿ ಬಾ ನೀನು.
ಆ ಕಳಪೆ ಗಿಡ ತೆಗಿಬೇಕು.
ಮೆಣಸಿನ ಬಳ್ಳಿ ಹಾಕಿದ್ರೆ
ಮೆಣಸಿನ ಬಳ್ಳಿಗೆ ಓಕೆ,
ಅದರಲ್ಲೂ ಉತ್ಪತ್ತಿ ಇದೆ.
ಬರೀ ಮೆಣಸಿನ ಬಳ್ಳಿಗೋಸ್ಕರ ಇಟ್ಕೊಳ್ಬೇಕಷ್ಟೇ.
ಹಾಂ, ಅದೇ
ಹಾಂ, ಗೋವಿಂದಪುರ ತೋಟದಾಗ ಬಂದಾಗ ಮಾಡ್ತೀನಿ ಬಾ, ಅಲ್ಲಿ ಫೋನ್ ಮಾಡ್ತೀನಿ.
ಒಂದು ಅಡಿಕೆ ಬರುವಂತ ಗಿಡ ಬರೀ ಮೆಣಸಿನ ಬಳ್ಳಿಗೆ ಯಾಕೆ ಇಟ್ಕೋಬೇಕು?
ಯಾಕೆ ಇಟ್ಕೊಳ್ಬೇಕು
ಅವ್ರು ಏನು ಆಯಿತು.
ಅದ್ರ ಬದಲಿ ಕೋಲು ಇಟ್ಟು ಮಾಡ್ಬೋದು.
ಅಷ್ಟೇ
ಅಲ್ಲಲ್ಲ, ಮಾಡ್ಬೋದು.
ಹಾಂ ಹಾಂ ಹಾಂ
ಮಾಡ್ಬೋದು.
ಈಗ ನಾನು ಸುಮ್ಮನೆ ಪರ್ಯಾಯ ಹೇಳಿದ್ದು.
ಹಾಂ, ಸೀದಾ ಅಲ್ಲೇ
ಆದರೆ ಈ ಥರ ತುಂಬ ಮರಗಳಿದ್ದಾವೆ,
ಈಗ ಬೇರೆ
ರೋಡ್ ಮದುವೆ ನೋಡಿ,
ಅಂಥವನ್ನ
ಆದಷ್ಟು ಬೇಗ ಬೇರೆ ಒಂದು ಗಿಡ ಹಾಕೊಂಡಿದ್ರು
ನೀವು ನೋಡಿ
ರಿಮೂವ್ ಮಾಡಬೇಕು ಸರ್, ಮಾಡಬೇಕು
ಪಕ್ಕದಲ್ಲಿ
ಹಾಂ, ರೋಡ್ ಪಕ್ಕದ್ದು.
ಮಾಡಬೇಕು.
ಇದು ತಕ್ಕೋಬೇಕು.
ತಕೊಂಡು
ಸರಿ.
ವೀಕ್ಷಕರೇ, ಇದು ನಮ್ಮ ಪ್ರಶಾಂತ್ ಜೋಯಿಸ್ರ ಮಾರ್ಗದರ್ಶನದ ಹಂತಗಳು.
ಹಾಂ ಹಾಂ ಹಾಂ,
ಯಾವ ಥರ ಗಿಡ ಆಯ್ಕೆ ಮಾಡ್ತಾರೆ, ಯಾವ ಥರದಲ್ಲಿ ಸೂಕ್ಷ್ಮವಾಗಿ ನೋಡ್ತಾರೆ
ಎಲ್ಲಿ
ಅವ್ರದ್ದು ಅಲ್ಲೇ ಐತೆ, ಅವರು ಅಲ್ಲೇ ನಮ್ಮ ತೋಟದಾಗೆ ಬರ್ತಾರೆ.
ಹಾಗೂ ಯಾವ ಥರದಲ್ಲಿ ಸಲಹೆ ಕೊಡ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಸುರೇಶ್ ಲಾಯರ್ ಅವರಿಗೆ ತುಂಬ ನೆನಪು ಮಾಡ್ತಾ ಇದ್ದೀವಿ.
ಅಲ್ಲಿ ಬಾ ನೀನು. ಅಲ್ಲಿ ಬರೋಕ್ಕಾಗಲ್ಲ, ಇಲ್ಲಿ ಬಾರಪ್ಪ ನಮ್ಮ ತೋಟಕ್ಕೆ,
ಹ್ಞೂ,
ಅವ್ರು ಇರಬೇಕಿತ್ತು,
ಮಾಹಿತಿ ಕೇಳ್ಕೊ,
ಅದೇ.
ಅವರಿದ್ದಿದ್ರೆ
ಆಮೇಲೆ
ಹಾಂ, ಅಲ್ವಾ, ನಮಗೆ ಇಲ್ಲೇ ಇದೆ ಇಲ್ಲೇ ಇದೆ ಅಂದರು, ತಲೆ ತಿಂದು ಕೈ ಹಿಡಿ.
ಇನ್ನೂ ಉತ್ತಮ ರೀತಿಯ ಸಲಹೆ ಸಹಕಾರ ಅವ್ರ ಜೊತೆಗೆ ಆಗ್ತಿತ್ತು ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ,
ಇಲ್ಲ, ಇಲ್ಲೇ ನಮ್ಮ ತೋಟ ಐತಲ್ಲ, ಅಲ್ಲಿಂದ ಬರೋಕೆ ಹೇಳಿದ್ದೀವಿ, ಅಲ್ಲಿಂದ ಮೇಲೈತೆ,
ಅಲ್ಲಿಂದ ಹಿಂಗೆ ಇದೆ ಹಿಂಗಿದೆ ಅದು ಹಿಂಗೇನೆ.
ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಾದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಅದೊಂದು ಸ್ವಚ್ಛ ಇತ್ತು.
ಜೈ ಹಿಂದ್, ಜೈ ಕರ್ನಾಟಕ.
ಇವರು.